ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರೆ ತಪಸ್, ನೀವಾ? ಹ್ಞೂ ನಾನೇ. ನಾನು ಎಲ್ಲಿದ್ದೀನಿ ಎಂದು ಸುತ್ತಲೂ ನೋಡಿದವಳು ತನ್ನ ಕೋಣೆಯಲ್ಲಿರುವುದರಿವಾಗಿ, ನಾನು ಕಾರಲ್ಲಿ ಬರ್ತಾ ಇದ್ದೆ ಅಲ್ವಾ, ಇಲ್ಲಿ ಹೇಗೆ ಎಂದಳು. ಅವಳ ಮಾತಿಗೆ ನಕ್ಕವನು, ಕಾರು ಬಂದು ತಲುಪಿ ಎರಡು ಗಂಟೆ ಆಯಿತು, ನಾನು ನಿನಗೋಸ್ಕರ ಮನೆ ಮುಂದೆ ಕಾಯ್ತಾ ಕೂತಿದ್ದೆ. ಕಾರು ನಿಂತರೂ ನೀನಿಳಿಲಿಲ್ಲ, ನೋಡಿದಾಗ ಶೂರ್ಪನಖಿ ಥರ ಮಲಗಿದ್ದೆ, ಅದಕ್ಕೆ ನಾನೇ ನಿನ್ನ ಎತ್ಕೊಂಡು ಬಂದು ಇಲ್ಲಿ ಮಲಗಿಸಿದೆ ಎಂದನು. ವಾಟ್, ನಾನು ಶೂರ್ಪನಖಿನಾ? ನಿಮ್ಮದು ಅತಿಯಾಯಿತು ಎಂದು ಕೈಗೆ ಸಿಕ್ಕ ವಸ್ತುಗಳನ್ನು ಅವನ ಮೇಲೆ ಎಸೆದಳು. ಅವನು ಅವಳು ಎಸೆದ ವಸ್ತುಗಳು ತಾಗದಿರಲಿ ಎಂದು ಕೋಣೆ ಪೂರ್ತಿ ಓಡಿದ. ಅವಳು ಅವನನ್ನು ಅಟ್ಟಿಸಿಕೊಂಡು ಹೋದಳು. ನೋಡಮ್ಮ, ನಾನೀಗೇನಂದೆ? ಶೂರ್ಪನಖಿ ಅಂತ ತಾನೇ? ಈ ಶೂರ್ಪನಖಿ ಯಾರು ಹೇಳು? ರಾವಣನ ತಂಗಿ ತಾನೆ ಎಂದಾಗ ನಕ್ಕವನು, ರಾವಣನಿಗೆ ಮಾತ್ರ ಅಲ್ಲ, ಕುಂಭಕರ್ಣನಿಗೂ ತಂಗಿ ತಾನೆ. ಕುಂಭಕರ್ಣನ ಥರ ಮಲಗಿದ್ದ ನಿನ್ನನ್ನು ಕುಂಭಕರ್ಣ ಅಂತ ಕರೆಯೋಕ್ಕಾಗುತ್ತಾ? ಅದಕ್ಕೆ ಅವನ ತಂಗಿ ಹೆಸರು ಹೇಳಿದೆ ಎಂದ ಅಮಾಯಕನಂತೆ. ಆಯಿತು, ಆದರೂ ಇನ್ನೊಂದು ಸಾರಿ ಶೂರ್ಪನಖಿ ಅಂತ ಕರಿಬೇಡಿ ಆಯಿತಾ? ಆಯಿತು, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಹೋದವಳು ಫ್ರೆಶ್ ಆಗಿ ಬಂದಾಗ ಅವಳ ಮುಂದೆ ಅನಯ್ ನಿಂತಿದ್ದ. ಅನು ಪುಟ್ಟ, ಯಾವಾಗ ಬಂದೆ ಎಂದು ಅವನನ್ನು ಮುದ್ದಿಸಿದಾಗ, ನಾನು ಬಂದ ಆರು ವರ್ಷ ಆಯಿತು ಅತ್ತೆ ಎಂದ. ಅವನ ಮಾತು ಕೇಳಿ ಋತ್ವಿ ಬಾಯಿ ಬಿಟ್ಟುಕೊಂಡು ನೋಡಿದರೆ ತಪಸ್ ಮುಸಿ ಮುಸಿ ನಗುತ್ತಿದ್ದ. ಏ, ಯಾರೋ ನಿನಗೆ ಹೀಗೆಲ್ಲ ಮಾತಾಡೋಕೆ ಹೇಳ್ಕೊಟ್ಟಿದ್ದು? ಯಾರೂ ಹೇಳ್ಕೊಟ್ಟಿಲ್ಲ, ನಾನೇ ಕಲ್ತ್ಕೊಂಡೆ. ಯಾರಿಂದ? ಅಮ್ಮನಿಂದ. ನಿಮ್ಮಪ್ಪ ಹೇಳಿದ ನಿಜ, ನೀನು ನಮ್ಮ ಸೃಷ್ಟಿ ವರ್ಷನ್ ಟು ಎಂದವಳ ಮಾತಿಗೆ ತಪಸ್, ನೋ ಡೌಟ್, ನನ್ನ ಅಳಿಯ ನನ್ನ ತಂಗಿ ಥರಾನೇ ಎಂದ. ಅತ್ತೆ, ನಾನು ನಿನ್ನ ಜೊತೆ ಟೂ ಎಂದ ಪುಟ್ಟ ಅನಯ್. ಯಾಕೋ ಪುಟ್ಟ, ನಾನೇನು ಮಾಡಿದೆ ಎಂದು ಕೇಳಿದವಳಿಗೆ, ನನ್ನ ಅಮ್ಮ ನನಗೆ ಆಡೋದಕ್ಕೆ ಅಂತ ತಂಗಿನ ತಂದುಕೊಟ್ರು. ಅವಳು ನೋಡಿದರೆ ಆಟ ಆಡೋಕ್ಕೆ ನನ್ನನ್ನೇ ಆಟದ ವಸ್ತು ಮಾಡ್ಕೊಂಡು ಬಿಟ್ಟಿದ್ದಾಳೆ. ಯಾವಾಗಲೂ ನಂಗೆ ಒದಿತಾ ಇರ್ತಾಳೆ, ತುಂಬ ಹಠ ಅವಳಿಗೆ, ಹಾಗೆ ಕೋಪನೂ ಜಾಸ್ತಿ. ನನಗಂತೂ ಮೂರು ವರ್ಷದಿಂದ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೋಯ್ತು ಎಂದ ದೊಡ್ಡವರಂತೆ. ಅಯ್ಯೋ ಪುಟ್ಟ, ಅದಕ್ಕೆ ನನ್ನ ಜೊತೆ ಟೂ ಯಾಕೆ ಎಂದಾಗ, ನೀನು ನನಗೆ ಪುಟ್ಟ ಪಾಪು ಕೊಟ್ಟರೆ ಪಾಪನ್ನು ನನ್ನ ಟೀಮ್ಗೆ ಸೇರಿಸಿ ಆ ಸುಬ್ಬಿಗೆ ಸರಿಯಾಗಿ ಬುದ್ಧಿ ಕಲಿಸೋಣ ಅಂದ್ಕೊಂಡೆ, ಆದರೆ ನೀನು ನನಗೆ ಪಾಪು ಕೊಡಲೇ ಇಲ್ಲ ಎಂದ ಬೇಸರದಿಂದ. ಪುಟ್ಟ, ನಿನ್ನ ಅತ್ತೆ ಹೂವಂದರೆ ನಿನಗೆ ಪಾಪುನ ನಾನು ಕೊಡ್ತೀನಿ ಕಂದ ಎಂದು ತಪಸ್ ಹೇಳಿದರೆ, ನಿಜನಾ ಮಾವ ಎಂದು ಕಣ್ಣರಳಿಸಿ ಕೇಳಿದ ಅನಯ್. ಋತ್ವಿ ಮೂಕ ಪ್ರೇಕ್ಷಕಿಯಂತೆ ಇಬ್ಬರ ಮಾತನ್ನು ಕೇಳಿ ಸ್ತಬ್ಧವಾಗಿ ನಿಂತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಸೃಷ್ಟಿ ಹಾಗೂ ವಿಘ್ನೇಶ್ ಜೊತೆಗೆ ಅವರ ಮುದ್ದಿನ ಮಗಳು ಆರುಷಿ ಬಂದಳು. ಆರುಷಿ ಓಡಿ ಬಂದು ಅನಯ್ನನ್ನು ನೂಕಿ ಅತ್ತೆ ಎಂದು ಋತ್ವಿಯನ್ನು ತಬ್ಬಿಕೊಂಡಳು. ಅನಯ್ ಅಮ್ಮ ನೋಡು ಎಂದ ಅಳುತ್ತ.
ನಿನ್ನ ಅಪ್ಪನ ಕೋಪದ ಬುದ್ಧಿ ಎಲ್ಲ ಆರೋಗ್ ಬಂದಿದೆ, ಏನು ಮಾಡಲಿ, ನೀನು ನನ್ನ ಹತ್ರ ಬಾ ಕಂದ ಎಂದು ಮಗನನ್ನು ಸಂತೈಸಿದಳು ಸೃಷ್ಟಿ. ಮಗ ನಿನ್ನ ಥರ ಇದ್ದಾನಲ್ವಾ, ಮಗಳು ನನ್ನ ಥರ ಇರಲಿ ಬಿಡೆ, ಅದಕ್ಕೆ ಯಾಕೆ ನಿಂಗೆ ಹೊಟ್ಟೆ ಉರಿ ಎಂದು ವಿಘ್ನೇಶ್ ಹೇಳಿದಾಗ, ಮಕ್ಕಳ ಮುಂದೆ ಈ ಥರ ಕಿತ್ತಾಡಬೇಡಿ ಪ್ಲೀಸ್, ನಿಮ್ಮನ್ನು ನೋಡಿನೇ ಮಕ್ಕಳು ಈ ಥರ ಆಡೋದು ಎಂದಳು ಋತ್ವಿ. ನಾವು ಕಿತ್ತಾಡಲ್ಲ, ನಮಗೆ ಮುದ್ದು ಮಾಡೋಕೆ ಆದಷ್ಟು ಬೇಗ ಪಾಪುನ ಕೊಡು ಎಂದು ಸೃಷ್ಟಿ ಹೇಳಿದಾಗ ವಿಘ್ನೇಶ್ ಕೂಡ ಅವಳ ಮಾತನ್ನು ಅನುಮೋದಿಸಿ, ಹೌದು ಸೃಷ್ಟಿ ಹೇಳಿದ್ದು ಸರಿಯಾಗಿದೆ ಎಂದ. ಆಗಷ್ಟೇ ಅಲ್ಲಿಗೆ ಬಂದ ರಂಗನಾಥ್ ದಂಪತಿಗಳು ನಮಗೂ ಮೊಮ್ಮಗು ಬೇಕು ಎಂದರು. ನಿಮ್ಮ ಆಸೆನ ಆದಷ್ಟು ಬೇಗ ನೆರವೇರಿಸ್ತೀನಿ ಅತ್ತೆ ಮಾವ ಎಂದಳು ಋತ್ವಿ. ಅಂದು ರಾತ್ರಿ ಋತ್ವಿ ಸಂಪೂರ್ಣವಾಗಿ ತನ್ನನ್ನು ತಾನು ತನ್ನ ಪತಿಗೆ ಅರ್ಪಿಸಿಕೊಳ್ಳಲು ಸಜ್ಜಾದಳು. ಋತು, ಎಲ್ಲರೂ ಹೇಳ್ತಾರೆ ಅಂತ ಈಗಲೇ ಇದು ಬೇಡ ಕಣೋ, ನಿನಗೋಸ್ಕರ ಎಷ್ಟು ವರ್ಷ ಬೇಕಾದರೂ ಕಾಯ್ತೀನಿ ನಾನು ಎಂದವನಿಗೆ, ಸಾಕು ತಪಸ್, ನನಗೋಸ್ಕರ ನೀವು ಕಾದದ್ದು ಸಾಕು. ನಮ್ಮ ಮದುವೆಯಾಗಿ ಏಳು ವರ್ಷವಾಯಿತು. ನೀವು ಯಾವತ್ತೂ ನನ್ನ ಜೊತೆ ಮಿತಿ ಮೀರಿ ನಡೆದುಕೊಳ್ಳಲಿಲ್ಲ. ನಿಮ್ಮಷ್ಟು ತಾಳ್ಮೆ, ಪ್ರೀತಿ ಈಗಿನ ಕಾಲದಲ್ಲಿ ಯಾರಿಗೆ ಇರುತ್ತೆ ಹೇಳಿ? ಇರುಳಂತಿದ್ದ ನನ್ನ ಬಾಳಲ್ಲಿ ಬೆಳದಿಂಗಳಂತೆ ಬಂದು ಪ್ರೀತಿ ಎಂಬ ಬೆಳಕನ್ನು ಚೆಲ್ಲಿದವರು ನೀವು. ನಾನು ನನ್ನ ಜೀವನದಲ್ಲಿ ಒಂಟಿಯಾಗಿದ್ದಾಗ ನನ್ನ ಜೊತೆ ಇದ್ದವರು ನೀವು. ನನ್ನ ಕಷ್ಟಕ್ಕೆ, ನನ್ನ ನೋವಿಗೆ ಸಾಂತ್ವನ ನೀಡಿದವರು ನೀವು. ನನ್ನ ಕನಸಿಗೆ ಯಾವಾಗಲೂ ಬೆಂಬಲ ನೀಡಿದವರು ನೀವು. ಆದರೆ ನಾನ್ಯಾವತ್ತೂ ನಿಮಗೆ ಸಂಪೂರ್ಣವಾಗಿ ಹೆಂಡತಿ ಆಗಲೇ ಇಲ್ಲ. ನನ್ನಿಂದ ಏನನ್ನೂ ಬಯಸದೆ ನನ್ನನ್ನು ನಿಸ್ವಾರ್ಥವಾಗಿ ಪ್ರೀತಿಸ್ತಾ ಇದ್ರಿ. ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ ತಪಸ್, ಇವತ್ತು ನಾನು ಸಂಪೂರ್ಣವಾಗಿ ನಿಮ್ಮವಳಾಗಲು ಒಪ್ಪಿದ್ದೇನೆ ಎಂದಳು ಋತ್ವಿ. ತಪಸ್ ಅವಳನ್ನು ತನ್ನ ಎದೆಗೊರಗಿಸಿದ. ಇಬ್ಬರ ಕಣ್ಣಲ್ಲೂ ನೀರಿತ್ತು. ವರ್ಷಗಳ ಪ್ರೀತಿ ಅಂದು ಒಂದಾಗಿತ್ತು. ದೇಹಗಳ ಮಿಲನಕ್ಕೆ ಬೆಳದಿಂಗಳ ಚಂದ್ರನು ಸಾಕ್ಷಿಯಾದನು. ಮರುದಿನ ಅವಳ ಮುಖದಲ್ಲಿ ಹೊಸ ಕಳೆಯನ್ನು ಕಂಡು ಖುಷಿಪಟ್ಟರು ರೋಹಿಣಿಯವರು. ದಿನಗಳು ಕಳೆದವು. ಋತ್ವಿ ತಾನು ಒಪ್ಪಿಕೊಂಡ ಇಂಟೀರಿಯರ್ ಡಿಸೈನ್ ಕೆಲಸವನ್ನು ಪೂರ್ತಿಗೊಳಿಸಿದಳು. ಸಾನ್ನಿಧ್ಯ ಹಾಗೂ ಸ್ಮೃತಿಗೆ ಈಗ ಇಪ್ಪತ್ತ್ಮೂರು ವರ್ಷ. ಮನೆಯಲ್ಲಿ ಮದುವೆಗೆ ಗಂಡು ಹುಡುಕುತ್ತಿದ್ದರು. ಋತ್ವಿಗೆ ತನ್ನ ಸ್ನೇಹಿತ ಹಾರ್ದಿಕ್ನ ನೆನಪಾಯಿತು. ಅವನ ಜೊತೆ ಮಾತನಾಡದೆ ತುಂಬ ವರ್ಷಗಳಾಗಿದ್ದವು. ಅವನ ಮನೆ ಹುಡುಕಿ ಅವನನ್ನು ಭೇಟಿಯಾದಳು. ಹಾಯ್ ಹಾಯ್ ಋತು, ಹೇಗಿದ್ಯೋ ಹಾರ್ದಿ? ನಾನು ಚೆನ್ನಾಗಿದ್ದೇನೆ ಕಣೆ. ಹಾಂ, ನಿನ್ನ ಕ್ರಿಯೇಟಿವ್ ಹೋಮ್ ಬಗ್ಗೆ ಕೇಳ್ಪಟ್ಟೆ. Well done my dear. Thank you. Hardi, ನಿನಗೆ ಮದುವೆ ಆಗಿದೆಯಾ? ಇಲ್ಲ, ಮನೇಲಿ ಹೆಣ್ಣು ನೋಡ್ತಿದ್ದಾರೆ, ನನಗೆ ಯಾರೂ ಹಿಡಿಸಲಿಲ್ಲ ಎಂದ ನಿರಾಶೆಯಿಂದ. ಸರಿ, ನಾನು ತೋರಿಸಿದ ಹುಡುಗಿಯನ್ನು ಮದುವೆ ಆಗ್ತೀಯಾ ಎಂದು ಕೇಳಿದಾಗ, ನಿನ್ನ ಸೆಲೆಕ್ಷನ್ ಯಾವಾಗಲೂ ಸೂಪರ್ ಆಗಿರುತ್ತೆ ಬಿಡು ಎಂದ.
ಸರಿ, ಹಾಗಾದರೆ ಈ ಅಡ್ರೆಸ್ಗೆ ನಾಳೆ ಅಪ್ಪ ಅಮ್ಮನನ್ನು ಕರ್ಕೊಂಡು ಬಂದುಬಿಡು. ಹ್ಞೂ ಸರಿ. ಕುಡಿಲಿಕ್ಕೆ ಏನು ತಗೋತೀಯಾ? ಏನು ಬೇಡ ಕಣೋ, ಸ್ವಲ್ಪ ಕೆಲಸ ಇದೆ ಎಂದು ಹೊರಟಳು. ತದನಂತರ ಮನೆಯವರ ಬಳಿ ಹಾರ್ದಿಕ್ ವಿಷಯ ಮಾತನಾಡಿದಾಗ ಎಲ್ಲರಿಗೂ ಖುಷಿಯಾಯಿತು. ಆದರೆ ಅವನನ್ನು ಯಾರಿಗೋಸ್ಕರ ನೋಡಿರುವುದು ಎಂದು ತಿಳಿಯದೆ ಗೊಂದಲಕ್ಕೊಳಗಾದರು ಮನೆಯವರು. ಅವರ ಗೊಂದಲವನ್ನು ಅರಿತವಳು, ಮಾವ ಅತ್ತೆ ಎಂದು ಚಂದ್ರಕಾಂತ್ರವರ ಹಾಗೂ ಗೌರಿಯವರ ಬಳಿ ಬಂದವಳು, ನಾನು ಸಾನ್ನಿಧ್ಯಗೋಸ್ಕರ ನೋಡಿದ ಹುಡುಗ ಅವನು ಎಂದಳು. ಪುಟ್ಟ, ಹಾಗಾದರೆ ಸ್ಮೃತಿಗೆ ಎಂದು ಅವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದಾಗ, ಸ್ಮೃತಿಗೆ ಈಗಾಗಲೇ ಹುಡುಗನನ್ನು ನೋಡಿಯಾಗಿದೆ, ಹುಡುಗ ನಮ್ಮೆಲ್ಲರಿಗೂ ಪರಿಚಯ ಎಂದವಳ ಕಡೆಗೆ ಎಲ್ಲರೂ ಅರ್ಥವಾಗದಂತೆ ನೋಡಿದರೆ, ಬಾರೋ ಇಲ್ಲಿ ಎಂದು ಋತಿಕ್ನನ್ನು ಕರೆದು ಅವರ ಮುಂದೆ ನಿಲ್ಲಿಸಿದಳು. ಸ್ಮೃತಿಯನ್ನು ಅವನ ಪಕ್ಕದಲ್ಲಿ ನಿಲ್ಲಿಸಿ, ಇವರಿಬ್ಬರು ಪರಸ್ಪರ ಪ್ರೀತಿಸ್ತಿದ್ದಾರೆ ಎಂದಾಗ ಇಬ್ಬರು ಅವಳ ಕಡೆಗೆ ಹೇಗೆ ಗೊತ್ತು ಎಂಬಂತೆ ಆಶ್ಚರ್ಯದಿಂದ ನೋಡಿದರು. ನಾನು ಪ್ರೀತಿಸಿ ಮದುವೆಯಾದವಳು ತಾನೇ, ನನಗೆ ಗೊತ್ತಾಗುತ್ತೆ ಎಂದಳು. ಮನೆಯವರೆಲ್ಲರೂ ಸಂತೋಷದಿಂದ ಒಪ್ಪಿಕೊಂಡರು. ಸ್ಮೃತಿ ಸಾನ್ನಿಧ್ಯಗಿಂತ ಆರು ತಿಂಗಳಿಗೆ ಚಿಕ್ಕವಳು ಹಾಗೂ ಸ್ಮೃತಿ ಹಾಗೂ ಋತಿಕ್ಗೆ ಒಂದೇ ವಯಸ್ಸು. ಋತಿಕ್ ಹೊಸದಾಗಿ ಲೆಕ್ಚರರ್ ಆಗಿ ಕೆಲಸಕ್ಕೆ ಸೇರಿದ್ದನಷ್ಟೇ. ಅವನಿಗೆ ಇಷ್ಟು ಬೇಗ ಮದುವೆಯಾಗಲು ಇಷ್ಟವಿರಲಿಲ್ಲ. ಆದರೆ ಮನೆಯವರ ಆಸೆ ಸ್ಮೃತಿ ಹಾಗೂ ಸಾನ್ನಿಧ್ಯರ ಮದುವೆ ಒಂದೇ ದಿನ ಒಂದೇ ಮಂಟಪದಲ್ಲಿ ಆಗಬೇಕು ಎಂದು. ಎಲ್ಲರ ಒತ್ತಾಯಕ್ಕೆ ಮಣಿದು ಋತಿಕ್ ತನ್ನ ಸಮ್ಮತಿಯನ್ನು ತಿಳಿಸಿದ. ಹಾರ್ದಿಕ್ ಮನೆಯವರನ್ನು ಕರೆದುಕೊಂಡು ಚಂದ್ರಕಾಂತ್ರವರ ಮನೆಗೆ ಬಂದ. ಸಾನ್ನಿಧ್ಯ ಅವನಿಗೆ ಇಷ್ಟವಾಗಿದ್ದಳು. ಒಂದು ತಿಂಗಳ ಅವಧಿಯಲ್ಲಿ ಮದುವೆಯನ್ನು ನಿಶ್ಚಯಿಸಿದರು. ಋತ್ವಿಗೂ ಈ ಮನೆಗೂ ಹೇಗೆ ಸಂಬಂಧ ಎಂಬ ಗೊಂದಲದಲ್ಲಿದ್ದ ಹಾರ್ದಿಕ್ ಋತ್ವಿ ಎಲ್ಲ ವಿಷಯಗಳನ್ನು ವಿವರಿಸಿದಳು. ಗೆಳತಿ ಅನುಭವಿಸಿದ ನೋವನ್ನು ತಿಳಿದು ಅವನ ಕಣ್ಣುಗಳು ತುಂಬಿದವು. ಒಂದು ತಿಂಗಳ ಬಳಿಕ ಗುರು ಹಿರಿಯರು ನಿಶ್ಚಯಿಸಿದಂತೆ ಸ್ಮೃತಿ ಹಾಗೂ ಋತಿಕ್, ಸಾನ್ನಿಧ್ಯ ಹಾಗೂ ಹಾರ್ದಿಕ್ ಸತಿಪತಿಯರಾದರು. ಮನೆ ಮಗಳನ್ನು ಕಳಿಸಿಕೊಡುವಾಗ ಮನೆಯವರು ನೊಂದುಕೊಂಡರು. ಆದರೂ ಅವಳು ಗಂಡನ ಮನೆಗೆ ಹೋಗಲೇಬೇಕಲ್ಲವೇ? ಋತ್ವಿ ಮನೆಯವರ ಜೊತೆ ಕುಳಿತು ಮಾತನಾಡುತ್ತಾ ಅವರಿಗೆ ಬೇಕಾದ ತಿಂಡಿಗಳನ್ನು ತಯಾರಿಸುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳಿಗೆ ತಲೆ ಸುತ್ತು ಬಂದಂತಾಗಿ ಬೀಳಲು ಹೋದವಳನ್ನು ತಪಸ್ ಬೀಳದಂತೆ ಹಿಡಿದ. ಬಳಿಕ ಅವಳನ್ನು ಪಕ್ಕದಲ್ಲಿದ್ದ ಕೋಣೆಯಲ್ಲಿ ಮಲಗಿಸಿ ಡಾಕ್ಟರ್ಗೆ ಕರೆ ಮಾಡಿದ. ಡಾಕ್ಟರ್ ಬಂದು ಅವಳನ್ನು ಪರೀಕ್ಷಿಸಿದವರೇ, ಕಂಗ್ರ್ಯಾಚುಲೇಷನ್ ಮಿಸ್ಟರ್ ತಪಸ್, ನೀವು ಅಪ್ಪ ಆಗ್ತಿದ್ದೀರಾ ಎಂದಾಗ, thank you doctor ಎಂದವ ಅವರನ್ನು ಹೊರಗೆ ತನಕ ಬಿಟ್ಟು ಬಂದ. ಅವನ ಸಂತೋಷ ಎಷ್ಟೆಂದು ಹೇಳಲಸಾಧ್ಯ. ಮನೆಯವರಿಗೂ ತುಂಬ ಖುಷಿಯಾಗಿತ್ತು. ಅವತ್ತಿಂದ ಪ್ರತಿದಿನ ಅವಳನ್ನು ಪುಟ್ಟ ಮಗುವಂತೆ ಕಾಳಜಿ ಮಾಡುತ್ತಿದ್ದ. ಎಂಟು ತಿಂಗಳ ಬಳಿಕ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು ಋತ್ವಿ. ಆ ಕ್ಷಣ ಅವಳಿಗೆ ತನ್ನ ಜೀವನ ಸಂಪೂರ್ಣವಾಯಿತು ಎಂದನಿಸಿತು. ಮಗು ಮನೆಯವರ ಕೈಗೆ ಸಿಕ್ಕಾಗ ಎಲ್ಲರೂ ಮಗುವನ್ನು ಮುದ್ದಿಸುವವರೇ. ಹೆಚ್ಚು ಖುಷಿಪಟ್ಟವನು ಅನಯ್, ತನ್ನ ಹೊಸ ಟೀಮ್ ಮೆಂಬರ್ ಆರುಷಿಯನ್ನು ಸೋಲಿಸಲು ಬಂದವಳು ಎಂದು.
ಹನ್ನೆರಡು ದಿನಗಳ ಬಳಿಕ ಮಗುವಿಗೆ ಆರವಿ ಎಂದು ನಾಮಕರಣ ಮಾಡಲಾಯಿತು. ಆರವಿ ಮನೆಯ ಮುದ್ದಿನ ಮಗಳಾಗಿ ಬೆಳೆದಳು. ಚಿಕ್ಕ ವಯಸ್ಸಿನಿಂದಲೂ ತಂದೆ ತಾಯಿ ಪ್ರೀತಿಯಿಂದ ವಂಚಿತಳಾದ ಋತ್ವಿ ತನ್ನ ಮಗುವಿಗೆ ತನ್ನ ಎಲ್ಲ ಪ್ರೀತಿಯನ್ನು ಧಾರೆ ಎರೆದಳು. ರೋಹಿಣಿ ರಂಗನಾಥ್ ದಂಪತಿಗಳು, ಋತ್ವಿಯ ತವರು ಮನೆಯವರು ಎಲ್ಲರೂ ಪುಟ್ಟ ಆರವಿಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ತಪಸ್ನನ್ನು ಕೂಡ ಪುಟ್ಟ ಮಗುವಂತೆ ನೋಡುತ್ತಿದ್ದಳು ಋತ್ವಿ. ಸ್ನಾನ ಮಾಡಿ ಬಂದವನ ತಲೆ ಒರೆಸಿ ಕೂದಲು ಬಾಚುವುದು, ಅವನ ಶರ್ಟ್ ಬಟನ್ ಹಾಕುವುದು, ತಡವಾಗಿ ತಿಂಡಿ ತಿನ್ನದೆ ಹೋಗಲು ಮುಂದಾಗುವವನ ಹಿಂದೆ ಮುಂದೆ ನಡೆದು ಅವನಿಗೆ ತಿಂಡಿ ತಿನ್ನಿಸುವುದು, ಕೆಲಸ ಬಿಟ್ಟು ದಣಿದು ಬಂದವನಿಗೆ ನೀರು ಕೊಟ್ಟು ಬಳಿಕ ಅವನನ್ನು ತನ್ನ ತೊಡೆಯ ಮೇಲೆ ಮಲಗಿಸಿ ತಲೆ ನೇವರಿಸುವುದು, ಹೀಗೆ ತನ್ನ ಪ್ರೀತಿಯನ್ನು ಅವನಿಗೆ ಧಾರೆ ಎರೆಯುತ್ತಿದ್ದಳು. ಗರ್ಭಿಣಿಯಾದ ದಿನದಿಂದ ಮಗುವಿಗೆ ಎರಡು ವರ್ಷ ಆಗುವ ತನಕ ಋತ್ವಿಯ ಕ್ರಿಯೇಟಿವ್ ಹೋಮನ್ನು ಸೃಷ್ಟಿ ಸಂಭಾಳಿಸುವೆ ಎಂದು ಒಪ್ಪಿದ್ದಳು. ಆದುದರಿಂದ ಋತ್ವಿಗೆ ಮನೆಯ ಕಡೆ ಹೆಚ್ಚಿನ ಗಮನ ಕೊಡಲು ಸಾಧ್ಯವಾಯಿತು. ಒಂದು ದಿನ ತಪಸ್ ಕೇಳಿಯೇ ಬಿಟ್ಟ, ಪುಟ್ಟ, ನನ್ನ ಇಷ್ಟೊಂದು ಪ್ರೀತಿಸಲು ಹೇಗೆ ಸಾಧ್ಯ ಆಯಿತು ನಿಂಗೆ? ಪ್ರೀತಿ ಅಂದರೆ ಏನು ಎಂದು ಅರಿಯದೆ ಬೆಳೆದವಳು ನಾನು. ನನ್ನ ಮನಸ್ಸಲ್ಲಿ ಪ್ರೀತಿ ಎಂಬ ಭಾವನೆ ಇದೆ ಎಂದು ತಿಳಿದದ್ದು ನಿಮ್ಮಿಂದಲೇ ತಾನೇ. ನನಗೆ ಪ್ರೀತಿಸಲು ಕಲಿಸಿದವನು ನೀ ತಾನೇ ಎಂದಳು. ಅಯ್ಯೋ ಪೆದ್ದಿ, ಹೌದು, ಕೊನೆ ವಾಕ್ಯದಲ್ಲಿ ನೀವು ಇದ್ದದ್ದು ನೀ ಆಯಿತು ಹೇಗೆ ಎಂದಾಗ ಅದೊಂದು ಫ್ಲೋನಲ್ಲಿ ಬಂತು ಬಿಡಿ ಎಂದಳು. ತಪಸ್ಸವಳನ್ನು ತನ್ನ ಎದೆಗೊರಗಿಸಿದ. ಆರವಿಗೆ ಎರಡು ವರ್ಷ ಆದ ಮೇಲೆ ಋತ್ವಿ ಕ್ರಿಯೇಟಿವ್ ಹೋಮ್ಗೆ ಹೋಗಲು ಪ್ರಾರಂಭಿಸಿದಳು. ಪುಟ್ಟ ಆರವಿ ಸ್ವಲ್ಪ ತುಂಟಿಯಾಗಿದ್ದರೂ ಋತ್ವಿಯಂತೆ ಒಳ್ಳೆ ಮನಸ್ಸಿನವಳಾಗಿ ಬೆಳೆದಳು. ಅನಯ್ ಅಂದುಕೊಂಡದ್ದು ಆಗಲೇ ಇಲ್ಲ. ಆರುಷಿಗೆ ಬುದ್ಧಿ ಕಲಿಸಲು ಆರವಿಯೇ ಸರಿ ಅಂದುಕೊಂಡಿದ್ದ. ಆದರೆ ಆರವಿ ಅನಯ್ ಹಾಗೂ ಆರುಷಿ ಜಗಳ ಮಾಡುವಾಗ ಇಬ್ಬರಿಗೂ ಸಮಾಧಾನ ಮಾಡಿ ರಾಜಿ ಮಾಡಿಸುತ್ತಿದ್ದಳು. ಅವತ್ತು ಆರವಿಯ ಐದನೇ ವರುಷದ ಹುಟ್ಟುಹಬ್ಬ. ಮನೆಯವರೆಲ್ಲರೂ ಸೇರಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಕ್ರಿಯೇಟಿವ್ ಹೋಮ್ನ ಎಲ್ಲರಿಗೂ, ಟ್ಯೂಷನ್ ಸೆಂಟರ್ನ ಎಲ್ಲರಿಗೂ ಹಬ್ಬದೂಟವನ್ನು ಹಾಕಿಸಿದ್ದರು. ಬಳಿಕ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಮಕ್ಕಳಿಗೆ ಔತಣ ಏರ್ಪಡಿಸಿದ್ದಲ್ಲದೆ ಅವರಿಗೆ ವಸ್ತ್ರ, ಪುಸ್ತಕಗಳನ್ನು ನೀಡಿದರು. ತದನಂತರ ವೃದ್ಧಾಶ್ರಮಕ್ಕೆ ಹೋದಾಗ ಅಲ್ಲಿ ಇದ್ದ ಒಬ್ಬ ವ್ಯಕ್ತಿಯನ್ನು ಕಂಡ ಆರವಿ ಅವರ ಕೈ ಹಿಡಿದು ಋತ್ವಿಯ ಬಳಿ ಕರೆತಂದು, ಅಮ್ಮ, ಈ ತಾತನನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುವ ಎಂದಾಗ ಮಗಳನ್ನು ನೋಡಿ ಮುಗುಳ್ನಕ್ಕವಳು ಆ ವ್ಯಕ್ತಿಯ ಕಡೆಗೆ ನೋಡಿದ್ದೇ ಅವಳ ಮುಖಚರ್ಯೆ ಬದಲಾಯಿತು. ಅವಳ ಬಳಿಗೆ ಬಂದ ಮಾಯಾರವರು ಕೂಡ ಆ ವ್ಯಕ್ತಿಯನ್ನು ಕಂಡು ಗರಬಡಿದವರಂತೆ ನಿಂತರು. ಆರವಿ ಋತ್ವಿಯನ್ನು ಎಚ್ಚರಿಸಿದಾಗ, ಅಪ್ಪ ನೀವಿಲ್ಲಿ ಎಂದಾಗ ಜಯರಾಮ್ರವರು ತಲೆ ತಗ್ಗಿಸಿದರು.
ಹೇಳಿ ಅಪ್ಪ, ಯಾಕೆ ಇಲ್ಲಿದ್ದೀರಾ? ಅದು ಏನು ಅಂತ ಹೇಳಲಿ ಮಗಳೇ, ಅವತ್ತು ನೀನು ಮಾಯಾ ಮನೆಗೆ ಬಂದು ಹೋದ ಮೇಲೆ ನನಗೆ ನಾನು ಮಾಡಿದ ತಪ್ಪಿನ ಅರಿವಾಯಿತು. ಆದರೆ ಕ್ಷಮೆ ಕೇಳೋಕ್ಕೂ ನಾನು ಅರ್ಹನಲ್ಲ. ನಿನ್ನ ನೋಡೋಕೆ ಆಸೆ ಇದ್ದರೂ ನಿನ್ನ ಮನಸ್ಸು ನೋಯಿಸಿದ್ದಕ್ಕೆ ನಿನ್ನ ಮುಂದೆ ಬರಲಿಲ್ಲ. ನನಗೆ ನಾನೇ ಶಿಕ್ಷೆ ಕೊಟ್ಟೆ, ನಿನ್ನಿಂದ ದೂರ ಇರುವ ಶಿಕ್ಷೆ. ನೀವು ಕೊಟ್ಟ ಹಣದಿಂದ ರೇಖಾ ಹಾಗೂ ಇಶಾ ಅಹಂಕಾರದಿಂದ ಮೆರೆದರು. ಇಶಾಳ ಸ್ವಭಾವದಲ್ಲಿ ಬದಲಾವಣೆ ಉಂಟಾಯಿತು. ಹೊತ್ತಲ್ಲದ ಹೊತ್ತಲ್ಲಿ ಮನೆಗೆ ಬರುವುದು, ಕೊನೆಗೆ ಅವಳ ಅಮ್ಮನ ಮಾತಿಗೂ ಬೆಲೆ ಕೊಡಲಿಲ್ಲ. ಒಂದಿನ ಅವಳು ಮನೆ ಬಿಟ್ಟು ಓಡಿ ಹೋದ್ಲು. ಎಲ್ಲಿ ಹೋದ್ಲು ಅಂತ ಗೊತ್ತಿಲ್ಲದೆ ಅವಳನ್ನು ಹುಡುಕಿ ಹುಡುಕಿ ಸಾಕಾಯಿತು. ಆಮೇಲೆ ಅವಳ ಗೆಳತಿಯರ ಸಹಾಯದಿಂದ ಯಾವುದೋ ಸಾಹುಕಾರನ ಮಗನನ್ನು ಮದುವೆಯಾಗಿದ್ದಾಳೆ ಎಂದು ತಿಳಿದು ಅವಳನ್ನು ನೋಡಲು ಆ ಮನೆಗೆ ಹೋದ್ವಿ. ಬೀದಿಲಿ ಹೋಗೋ ಭಿಕ್ಷುಕರು ನನ್ನ ಅಪ್ಪ ಅಮ್ಮ ಅಲ್ಲ, ನನ್ನ ಅಪ್ಪ ಅಮ್ಮ ಯಾವಾಗಲೂ ಸತ್ತೋದ್ರು ಅಂದ್ಲು. ಅದನ್ನು ಕೇಳಿ ನಾವು ಒಂದು ನಿಮಿಷ ಕೂಡ ಅಲ್ಲಿ ನಿಲ್ಲದೆ ಮನೆಗೆ ಬಂದ್ವಿ. ರೇಖಾ ತುಂಬ ನೊಂದ್ಕೊಂಡ್ಲು. ಆಗ ಅವಳಿಗೆ ನಿನ್ನ ನೆನಪಾಯಿತು. ನಿನಗೆ ಎಷ್ಟು ನೋವು ಕೊಟ್ಟರು ನೀನು ಒಂದಿನ ಕೂಡ ತಾಯಿಯನ್ನು ಗೌರವ ಪ್ರೀತಿ ಕೊಡದೇ ಇರಲಿಲ್ಲ. ನಿನ್ನನ್ನು ಒಂದಿನ ಕೂಡ ಮುದ್ದು ಮಾಡಲಿಲ್ಲ. ಆದರೆ ಮುದ್ದು ಮಾಡಿ ಸಾಕಿದ ಮಗಳು ಹೃದಯಕ್ಕೆ ಒದ್ದು ಹೊರಟು ಹೋದ್ಲು. ಯಾವತ್ತಾದರೂ ನಿನ್ನ ಕಂಡ್ರೆ ನಿನ್ನ ಬಳಿ ಕ್ಷಮೆ ಕೇಳಬೇಕು ಎಂದು ಹೇಳಿ ಪ್ರಾಣ ಬಿಟ್ಲು. ನನಗೆ ಒಬ್ಬನೇ ಆ ಮನೇಲಿ ಇರೋಕ್ಕಾಗಲಿಲ್ಲ. ಅದಕ್ಕೆ ಮನೆಯನ್ನು ಆಶ್ರಮದ ಹೆಸರಿಗೆ ಬರೆದು ಎರಡು ವರ್ಷದಿಂದ ಇಲ್ಲೇ ಇದ್ದೀನಿ. ಸಾಧ್ಯವಾದರೆ ಈ ಪಾಪಿ ತಂದೆಯನ್ನು ಹಾಗೂ ನಿನ್ನ ರೇಖಮ್ಮನನ್ನು ಕ್ಷಮಿಸಿಬಿಡು ಎಂದವರು ಎದೆ ಹಿಡಿದುಕೊಂಡು ಬಿದ್ದರು. ಅಪ್ಪ, ನಾನು ಯಾವತ್ತೂ ನಿಮ್ಮನ್ನು ದ್ವೇಷ ಮಾಡಲಿಲ್ಲ. ಎದ್ದೇಳಿ ಅಪ್ಪ, ಹಾಸ್ಪಿಟಲ್ಗೆ ಹೋಗೋಣ. ಬೇ ಬೇಡ ಮಗಳೇ ಎಂದವರು ಅವಳ ತಲೆ ಮೇಲೆ ಕೈ ಇಟ್ಟು ಚೆನ್ನಾಗಿರು ಎಂದು ಹೇಳಿ ಕೊನೆಯುಸಿರೆಳೆದರು. ಋತ್ವಿ ಹಾಗೂ ಮಾಯಾರವರು ತುಂಬ ಅತ್ತರು. ಮನೆಯವರು ಅವರಿಗೆ ಸಮಾಧಾನ ಮಾಡಿ ಜಯರಾಮ್ರವರ ಮುಂದಿನ ಕಾರ್ಯವನ್ನು ಮಾಡಿದರು. ಚಿಕ್ಕ ವಯಸ್ಸಿನಿಂದಲೂ ತಂದೆ ತಾಯಿ ಪ್ರೀತಿ ಸಿಗದೆ ಬೆಳೆದವಳಿಗೆ ತನ್ನ ಮದುವೆಯಾದ ನಂತರ ತನ್ನ ಹೆತ್ತ ತಾಯಿಯ ಬಗ್ಗೆ ತಿಳಿಯಿತು. ತನ್ನ ತಂದೆಗೆ ಅವರ ತಪ್ಪಿನ ಅರಿವಾಗುವ ವೇಳೆಗೆ ಅವರು ಪ್ರಾಣ ಬಿಟ್ಟರು. ಕೊನೆಗೆ ಅವಳಿಗೆ ತಾಯಿ ತವರು ಮನೆ, ಗಂಡ ಗಂಡನ ಮನೆ ಹಾಗೂ ತನ್ನ ಮಗಳ ಪ್ರೀತಿಯೇ ಶಾಶ್ವತವಾಯಿತು. ಮುಕ್ತಾಯ. ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ನಿಮ್ಮ ಅಭಿಪ್ರಾಯಗಳನ್ನು ಮರೆಯದೇ ತಿಳಿಸಿ. ಹಾಗೆ ಒಂದು ಹೊಸ ಕಥೆಯೊಂದಿಗೆ ಮತ್ತೆ ಬರುವೆ. ಈ ಕಥೆಯ ಸೀಸನ್ ಟು ಪ್ರತಿಲಿಪಿಯಲ್ಲಿ ಲಭ್ಯವಿದೆ. ಕಥೆಯನ್ನು ಓದಲು ಕೃತಜ್ಞ ಎಂಬ ನನ್ನ ಪ್ರೊಫೈಲನ್ನು ಹಿಂಬಾಲಿಸಿ. ಹಾಗೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.